ಕಳ್ಳ ಏನಾರು ಇದ್ರ ಮುಂದೆ ಏನಾರು ಪಾಸ್ ಆದ್ರೆ ಗುರು, ಅವನು ಮಿಸ್ ಆಗಕ್ ಚಾನ್ಸ್ ಇಲ್ಲ ಅಂತ ಹೇಳ್ಬೋದು. ಆ ತರ ಮೋಷನ್ ಟ್ರ್ಯಾಕಿಂಗ್ ಆಗ್ತಾ ಇದೆ. ಇದು one of the best motion tracking of the camera ಅಂತ ಹೇಳ್ಬೋದು. ಸೂಪರ್ ಆಗಿದೆ ಮಾತ್ರ. ನೋಡಿ ಗುರು, ಇಲ್ಲಿ ಏನಾದ್ರೂ ನಿಮಗೆ ಕಾಣಿಸ್ತಾ ಇದೆಯಾ? ಯಾವ್ದಾದ್ರೂ ಒಂದು ವಸ್ತು ಆದ್ರೂ ಕಾಣಿಸ್ತಿದ್ಯಾ? ಬಟ್ ಕ್ಯಾಮ್ರಾ ಕಣ್ಣಿಗೆ ನಿಮಗೆ ಆರಾಮಾಗಿ ಕಾಣಿಸುತ್ತೆ. ನೋಡೋಣ ಕ್ಯಾಮ್ರಾದಲ್ಲಿ ಯಾವ ತರ ಇದು ಬರ್ತಾ ಇದೆಯಾ ಅಂತ ನೋಡ್ಬೋದು ಸ್ನೇಹಿತರೆ, ನೀವು ಯಾವ ತರ ಬರ್ತಾ ಇದೆ ಅಂತ. ಇದು ಬ್ಲ್ಯಾಕ್ ಅಂಡ್ ವೈಟ್, ನಮ್ಮ ಕಣ್ಣಿಗಂತೂ ಇವಾಗ ಏನು ಕಾಣಿಸ್ತಾನೆ ಇಲ್ಲ, ಬಟ್ ಇದ್ರ ಕಣ್ಣಿಗೆ ಸ್ವಲ್ಪ ಆ ಕಡೆಯಿಂದ ಸ್ಪೀಡಾಗಿ ಬಾ, ಸ್ವಲ್ಪ ಜಾಸ್ತಿ. ಇವಾಗ ಫುಲ್ಲು. ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ನೀವು ನೋಡ್ತಿದ್ರೆ Gadget World Kannada. ನಾನು ನಿಮ್ಮ ಪ್ರಕಾಶ್ ಮಾತಾಡ್ತೀನಿ. ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ ಪ್ರೆಸ್ ಮಾಡೋದನ್ನ ಯಾವುದೇ ಕಾರಣಕ್ಕೂ ಮರಿಬೇಡಿ. ಯಾಕಂದ್ರೆ ನಾವು ಮಾಡುವಂಥ ಯೂನಿಕ್ ಆದ ಗ್ಯಾಜೆಟ್ಗಳು ಸೊ ವಿಡಿಯೋ ಮಾಡಿದಾಗ ನಿಮಗೆ ನೋಟಿಫಿಕೇಶನ್ ರೂಪದಲ್ಲಿ ಮೊದಲನೇ ಬರುತ್ತೆ ಅಂತ ಹೇಳ್ತಾ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಸುಮಾರು ನಾನು ಕ್ಯಾಮ್ರಾಸ್ಗಳನ್ನು ರಿವ್ಯೂ ಮಾಡಿದ್ದೀನಿ. ಸೋಲಾರ್ ಕ್ಯಾಮ್ರಾ ಆಗಿರ್ಬೋದು, ಹಾಗೆ ನಿಮಗೆ ಸಿಮ್ಗಳ ಕ್ಯಾಮ್ರಾ ಆಗಿರ್ಬೋದು. ಸುಮಾರು ಜನ ಏನು ಕೇಳ್ತಾ ಇದ್ದಾರೆ ಅಂದರೆ, ಸರ್ ನಮ್ಮ ಹತ್ರ Wi-Fi camera ಇದೆ, ಅಂದರೆ ನಾವು ಒಂದು 2-3 ಕ್ಯಾಮ್ರಾಗಳು ಹಾಕಬೇಕು, ಸೊ ನಮಗೆ ಸಿಮ್ ಕಾರ್ಡ್ ಹಾಕಿದ್ರೆ ಎಕ್ಸ್ಪೆನ್ಸಿವ್ ಜಾಸ್ತಿ ಆಗುತ್ತೆ, ಸೊ ನಮಗೆ Wi-Fi ಕ್ಯಾಮ್ರಾಗಳು ಬೇಕು ಸರ್, ಯಾವ ಥರ ಕನೆಕ್ಟ್ ಮಾಡಬೇಕು ಮತ್ತು ಪ್ರೀಮಿಯಂ ಕ್ವಾಲಿಟಿಯ ಒಂದು ಕ್ಯಾಮ್ರಾನ ನನಗೆ ಇಂಟ್ರೊಡ್ಯೂಸ್ ಮಾಡಿ ಅಂತ ಹೇಳ್ತಾ ಇದ್ರು. ಸೊ ಅವರಿಗೋಸ್ಕರ ಒಂದು ಸಖತ್ತಾಗಿರೋ ಪರ್ಫಾರ್ಮೆನ್ಸ್ ಜೊತೆಗೆ ಅದು ಕೂಡ ನಿಮಗೆ ಪ್ರೀಮಿಯಂ ಬಜೆಟ್ ಜೊತೆಗೆ ಒಂದು ಅದ್ಭುತವಾದ ಒಂದು ಕ್ವಾಲಿಟಿಯ ಒಂದು ಕ್ಯಾಮ್ರಾನ ಇವತ್ತು ನಿಮಗೆ ಇಂಟ್ರೊಡ್ಯೂಸ್ ಮಾಡ್ತಾ ಇದ್ದೀನಿ. ಈ ಕ್ಯಾಮ್ರಾದಲ್ಲಿ ನಿಮಗೆ day and night colour visions ಇರುತ್ತೆ, ಹಾಗೆ ನಿಮಗೆ ಟ್ರ್ಯಾಕಿಂಗ್ ಅಂತೂ ಮಿಸ್ಸೇ ಇಲ್ಲ ಗುರು. ಅಂದ್ರೆ ಇದ್ರ ಮುಂದೆ ಯಾರೇ ಪಾಸ್ ಆದ್ರೂ ಕೂಡ ಸ್ಟ್ರಕ್ ಆಗಲ್ಲ, ಕರೆಕ್ಟಾಗಿ ಅವ್ರನ್ನ ಟ್ರ್ಯಾಕ್ ಮಾಡುತ್ತೆ. ಅಂದ್ರೆ ಇವ್ರು ಯಾವ ಕಡೆ ಹೋಗ್ತಾರೋ ಆ ಕಡೆ ನಿಮಗೆ ತಿರುಗುತ್ತೆ. ನೋಡ್ತಾ ಇರ್ಬೋದು, ನಾನು ಆಲ್ರೆಡಿ ಕೂಡ ಸೊ ನಿಮಗೆಲ್ಲರಿಗೂ ಪ್ರಾಕ್ಟಿಕಲ್ ಆಗಿ ತೋರಿಸ್ಕೊಳ್ಳೋಕೆ ಒಂದು ಇನ್ಸ್ಟಾಲ್ ಕೂಡ ಮಾಡಿದ್ದೀನಿ, ಹಾಗೆ ಕೂಡ ಫಿಕ್ಸ್ ಕೂಡ ಮಾಡಿದ್ದೀನಿ. ನೋಡ್ತಾ ಇರ್ಬೋದು, ನನ್ನ ಹತ್ರ ಇವತ್ತು ಕ್ಯಾಮ್ರಾಗಳಲ್ಲೇ ಬ್ರ್ಯಾಂಡ್ಗಳಾಗಿರುವಂಥ high focus and high secure ಬ್ರ್ಯಾಂಡ್ನ ಒಂದು Wi-Fi camera ಇವಾಗ ನಮ್ಮ ಜೊತೆ ಇದೆ. ಇದು ನಿಮಗೆ ಕಂಪ್ಲೀಟ್ಲಿ ವಾಟರ್ ಪ್ರೂಫ್ ಆಗಿರುತ್ತೆ. ಇದನ್ನ ನೀವು ಮನೆಯಲ್ಲಿ ಕೂಡ ಫಿಕ್ಸ್ ಮಾಡ್ಬೋದು, ಅಂಗಡಿಗಳಲ್ಲಿ ಕೂಡ ಫಿಕ್ಸ್ ಮಾಡ್ಬೋದು, ಅಥವಾ ನಿಮ್ಮ ಔಟ್ಸೈಡ್ ಜಾಗಗಳಲ್ಲಿ ಕೂಡ ಈ ಕ್ಯಾಮ್ರಾನ ಫಿಕ್ಸ್ ಮಾಡ್ಬೋದು. ಇದರಲ್ಲಿ ನಿಮಗೆ 2-ವೇ ಕಮ್ಯುನಿಕೇಶನ್ಸ್ ಇರುತ್ತೆ, ಹಾಗೆ ನಿಮಗೆ ಟ್ರ್ಯಾಕಿಂಗ್ ಕೂಡ ಆಪ್ಷನ್ಸ್ ಕೂಡ ಇರುತ್ತೆ. ಹ್ಯೂಮನ್ ಟ್ರ್ಯಾಕಿಂಗ್ ಆಗಿರ್ಬೋದು, ಅಥವಾ ನೀವು ಇದರಲ್ಲಿ ಕಾಲ್ಸ್ ಕೂಡ ಮಾಡ್ಬೋದು. ಅಂದ್ರೆ ನೀವೆಲ್ಲೋ ಇರ್ತೀರಾ, ನಿಮ್ಮ ಮನೆಯಲ್ಲಿ ಯಾರೋ ಇರ್ತಾರೆ, ಅಥವಾ ನೀವು ಹಾಕಿರುವಂಥ ಜಾಗದಿಂದ ನೀವು ಇರೋ ಅಂದ್ರೆ ನೀವೆಲ್ಲಿರ್ತೀರಾ, ಸೊ ಅಲ್ಲಿಂದನೇ ನೀವು ಇವರಿಗೆ ಕಾಲ್ಸ್ ಕೂಡ ಮಾಡ್ಬೋದು. ಆ ಥರ ಎಲ್ಲ ಆಪ್ಷನ್ಸ್ ಇದೆ. ಅದನ್ನ ನಾನು ಪ್ರಾಕ್ಟಿಕಲ್ ಆಗಿ ತಿಳಿಸ್ಕೊಡ್ತೀನಿ. ಜೊತೆಗೆ ಇದ್ರದ್ದು ಮೋಷನ್ ಟ್ರ್ಯಾಕಿಂಗ್ ಯಾವ ಲೆವೆಲಲ್ಲಿ ಇದೆ ಅಂದರೆ ಸೈಕಾದೆ ಗುರು. ನಾನು ಬೇರೆ ಕ್ಯಾಮ್ರಾಗಳಿಸ್ಕೊಂಡ್ರೆ ನಿಮಗೆ 50 to 60% ಜಾಸ್ತಿ ಇದು ಮೋಷನ್ ಟ್ರ್ಯಾಕಿಂಗ್ ಆಗುತ್ತೆ. ಇದ್ರ ಕಣ್ಣಿಗೆ ಯಾವುದೇ ಒಂದು ವ್ಯಕ್ತಿ ಬಿದ್ದರೂ ಕೂಡ ಅವನು ತಪ್ಪಿಸ್ಕೊಳ್ಳೋಕೆ ಸಾಧ್ಯನೇ ಆಗಲ್ಲ ಅಂತ ಹೇಳ್ಬೋದು. ಯಾಕಂದ್ರೆ ಇದ್ರ ರೇಡಿಯೇಷನ್ ಅಲ್ಲಿ ಬಂದಾಗ ಅವನು ಎಷ್ಟೇ ಸ್ಪೀಡ್ ಹೋದ್ರೂ ಕೂಡ ಸೊ ಕ್ಯಾಪ್ಚರ್ ಮಾಡಿಕೊಂಡು ಅವ್ರು ಹೋಗೋ ಜಾಗನ ಇದು ಸೊ ಟ್ರ್ಯಾಕ್ ಮಾಡುವಂಥದ್ದು ಒಂದು ಒಳ್ಳೆ ಆಪ್ಷನ್ ಅಂತ ಹೇಳ್ಬೋದು. ಈ ಕ್ಯಾಮ್ರಾ ನಿಮಗೆ ಮೂರ್ತಿ ಚಿಕ್ಕದಾದ್ರೂ ಕೀರ್ತಿ ದೊಡ್ಡದು. ಯಾಕಂದ್ರೆ ತುಂಬಾ ಅಂದ್ರೆ ತುಂಬಾ ಸ್ಮಾಲ್ ಆಗಿದೆ, ಕ್ಯೂಟ್ ಆಗಿದೆ, ನೋಡಕ್ ಮಾತ್ರ ಒಂಥರ ಅದ್ಭುತವಾದ ಕ್ವಾಲಿಟಿ ಅಂತ ಹೇಳ್ಬೋದು. ಬನ್ನಿ ನೋಡ್ತಾ ಇರ್ಬೋದು ನೀವು high focus and high secure ಕಂಪನಿಯಾದ ಒಂದು ಸೂಪರ್ ಡೂಪರ್ ಆಗಿರುವಂತಹ ಒಂದು ಕ್ಯಾಮ್ರಾ. ಆಕ್ಚುಲಿ ಇದು ನಿಮಗೆ ವೈಫೈ ಕ್ಯಾಮ್ರಾಗಳಲ್ಲಿ ಅಂದ್ರೆ ಸಿಮ್ ಹಾಕೋ ಕ್ಯಾಮ್ರಾಗಳಲ್ಲಿ ನಿಮಗೆ ಇಸ್ಬಿಸ್ ಅನ್ನೋ ಒಂದು ಕ್ಯಾಮ್ರಾ ಕೂಡ ಮಾಡಿದ್ದೆ. ಏನಾದರೂ ವೈಫೈ ಅವ್ರದ್ದು ಮನೇಲಿ ಅವಶ್ಯಕತೆ ಇಲ್ಲ ಅಂತಂದ್ರೆ ಸೊ ಕ್ಯಾಮ್ರಾದು ಸಿಮ್ ಕಾರ್ಡ್ ಹಾಕೋ ಕ್ಯಾಮ್ರಾ ಕೂಡ ನಾನು ಆಲ್ರೆಡಿ ಇಂಟ್ರೊಡ್ಯೂಸ್ ಮಾಡಿದ್ದೆ. ಸೊ ಅದೇನಾದರೂ ನೀವು ವಿಡಿಯೋ ನೋಡಬೇಕು ಅಂದ್ರೆ ದಯವಿಟ್ಟು ಡಿಸ್ಕ್ರಿಪ್ಷನಲ್ಲಿ ಅದರ ಲಿಂಕ್ ಕೂಡ ಕೊಟ್ಟಿರ್ತೀನಿ, ಹೋಗ್ಬಿಟ್ಟು ನೀವು ಸಿಮ್ ಕ್ಯಾಮ್ರಾ ಬೇಕು ಅಂದರೆ ಕೂಡ ಅದನ್ನ ನೋಡ್ಬೋದು. ನಾನು ಇದನ್ನ Wi-Fi camera ಅಂದರೆ 4MP, ನೀವು ಇದುವರೆಗೂ 2MP 3MP ಕ್ಯಾಮ್ರಾಸ್ಗಳನ್ನ ರಿವ್ಯೂ ಮಾಡಿದ್ದು ನೋಡಿದ್ದೀರಾ, ಬಟ್ ಇದು 4MP ಒಂದು ಸಖತ್ತಾಗಿರೋ ಕ್ಲಾರಿಟಿನ ಪ್ರೊಡ್ಯೂಸ್ ಮಾಡುವಂಥ ಒಂದು ಅದ್ಭುತವಾದ ಕ್ಯಾಮ್ರಾ ಅಂತಲೇ ಹೇಳ್ಬೋದು, ಹೈ ಫೋಕಸ್. ಸೊ ಇದನ್ನ ನಾನು ಇವಾಗ ಅನ್ಬಾಕ್ಸ್ ಮಾಡ್ತೀನಿ, ಯಾವ ತರ ಇದರಲ್ಲಿ ಏನೇನು ಆಕ್ಸೆಸರೀಸ್ ಬರುತ್ತೆ ಮತ್ತೆ ಇದು ಯಾವ ತರ ಕೆಲಸ ಮಾಡುತ್ತೆ ಪ್ರತಿಯೊಂದು ನೋಡ್ಕೊಂಬರೋಣ ಬನ್ನಿ. ಕ್ಯಾಮ್ರಾ ನೋಡ್ಬೋದು ನೀವು, ಬಾಕ್ಸ್ ನೋಡೋಕೆ ನಿಮಗೆ ಈ ರೀತಿ ಕಾಣಿಸ್ತಾ ಇದೆ. ಹಾಗೆ ನೋಡ್ತಾ ಇರ್ಬೋದು ಮೇಲ್ಗಡೆ ಹೈ ಫೋಕಸ್ ಅನ್ನೋ ಒಂದು ಬ್ರ್ಯಾಂಡ್ದು 4MP Wi-Fi 50 camera ಅಂತ. ಓಕೆ, ಇದನ್ನ ನೀವು ಫಾರ್ಮ್ ಕೂಡ ಹಾಕೋಬಹುದು, ಮನೆಗಾಗಲಿ ನಿಮ್ಮ ತೋಟಗಳಲ್ಲಾಗಲಿ ಅಥವಾ ನಿಮ್ಮ ಹೊರಗಡೆ ಔಟ್ಸೈಡ್ ಯಾವುದೇ ಒಂದು ಜಾಗದಲ್ಲಾಗಲಿ ನೀವು ಇಲ್ಲಿ ಹಾಕೋಬಹುದು. ಒಂದಷ್ಟು ಆಪ್ಷನ್ಸ್ ಕೂಡ ಕೊಟ್ಟಿದೆ, ನೋಡ್ತಾ ಇರ್ಬೋದು. ಇದು ಕನೆಕ್ಟ್ ಆಗೋದು ನಿಮಗೆ ವೈಫೈ ಕನೆಕ್ಷನ್. ಆಮೇಲೆ ನೋಡ್ತಾ ಇರೋದು ವೀವಿಂಗ್ ಆಂಗಲ್ ಬಂದ್ಬಿಟ್ಟು ನಿಮಗೆ 108 ಆಂಗಲ್, ಅಂದ್ರೆ ಒಂದು ಸೈಡ್ ಇದು ನೋಡ್ತಾ ಇದ್ರೆ ನಿಮಗೆ 108 ಡಿಗ್ರಿವರೆಗೂ ನಿಮ್ಗೆ ಇದು ಸೈನ್ಸ್ ಮಾಡುತ್ತೆ ಅಂತ ಹೇಳ್ಬೋದು. ಆಮೇಲೆ ಫ್ಯಾನ್ ಅಂಡ್ ಟಿಲ್ಟ್ ಕ್ಯಾಮ್ರಾ ಅಂತ ಹೇಳ್ಬೋದು. ನೈಟ್ ವಿಷನ್ಸ್ ಕೂಡ ಇದೆ ನಿಮಗೆ. ನೈಟ್ ವಿಷನ್ಸ್ ಬಂದ್ಬಿಟ್ಟು ನಿಮಗೆ ಡೇ ಅಂಡ್ ಕಲರ್ ಅಲ್ಲೇ ಬರುತ್ತೆ, ನೈಟ್ ಹೊತ್ತು ಕೂಡ ನಿಮಗೆ ಅದೇ ಕಲರ್ ಅಲ್ಲಿ ಬರುತ್ತೆ. ಆಮೇಲೆ 2-way audio ಇದೆ, ಮೋಷನ್ ಡಿಟೆಕ್ಷನ್ಸ್ ಇದೆ, P2P technology ಕೊಟ್ಟಿದ್ದಾನೆ. ಅಂದ್ರೆ ನೀವು ಇದನ್ನ DVR ಕ್ಯಾಮ್ರಾಗಳಿಗೂ ಕೂಡ ಫಿಕ್ಸ್ ಮಾಡ್ಬೋದು, ಒಂದು ಸೂಪರ್ ಹಿಟ್ ಆಪ್ಷನ್ ಅಂತಾನೆ ಹೇಳ್ಬೋದು. ಆಮೇಲೆ ನೋಡ್ಬೋದು ಕ್ಲೌಡ್ ಸ್ಟೋರೇಜು. ಕ್ಲೌಡ್ ಸ್ಟೋರೇಜ್ ಏನಕ್ಕಪ್ಪ ಇಟ್ಟಿರ್ತಾರೆ ಅಂದ್ರೆ ಇದು ಇಂಟರ್ನೆಟ್ ಸ್ಟೋರೇಜು. ಯಾರಾದರೂ ಕೂಡ ಕದ್ಕೊಂಡು ಹೋದ್ರೂ ಕೂಡ ನಿಮಗೆ ಕ್ಲೌಡ್ ಸ್ಟೋರೇಜ್ ಅನ್ನು ಪರ್ಚೇಸ್ ಮಾಡ್ಕೊಂಡು ಕ್ಲೌಡ್ ಸ್ಟೋರೇಜ್ ಎಲ್ಲ ರೆಕಾರ್ಡಿಂಗ್ ಆಗ್ತಿದ್ರೆ ನಿಮಗೆ ಸೊ ನೀವು ಆ ಇಂಟರ್ನೆಟ್ ಸ್ಟೋರೇಜ್ ಮೂಲಕ ನೋಡ್ಬೋದು. ಅವಾಗ ನೀವು ಕ್ಲೌಡ್ ಸ್ಟೋರೇಜ್ ಏನಾದ್ರು ಪರ್ಚೇಸ್ ಮಾಡಿದ್ದೆ ಆದಲ್ಲಿ ನೀವು ಮೆಮೊರಿ ಕಾರ್ಡ್ ಹಾಕಲಿಲ್ಲ ಅಂದ್ರೂ ಕೂಡ ಕ್ಲೌಡ್ ಸ್ಟೋರಲ್ಲಿ ನಿಮಗೆ ರೆಕಾರ್ಡ್ ಆಗ್ತಾ ಇರುತ್ತೆ. ಹಾಗೆ ನಿಮಗೆ ಮೈಕ್ರೋ SD card ಕೂಡ ಕೊಟ್ಟಿದ್ದಾನೆ. ಸೊ ಇದ್ರ ಮೈಕ್ರೋ SD ಬಂದ್ಬಿಟ್ಟು ನಿಮಗೆ 256 GB ವರೆಗೂ ನೀವು ಇದನ್ನ ಸೊ ಹಾಕೋಬಹುದು. ಹಾಗೆ ನಿಮಗೆ ನೋಡ್ತಾ ಇರ್ಬೋದು ಇದು ಅಲೆಕ್ಸಾ ರೀತಿಯಿಂದನೂ ವರ್ಕ್ ಆಗುವಂಥದ್ದು. ಹಾಗೆ ಗೂಗಲ್ ಅಸಿಸ್ಟೆಂಟ್ ಇಂದ ನೀವು ಇದನ್ನ ಕಂಟ್ರೋಲ್ ಕೂಡ ಮಾಡ್ಬೋದು. ಹಾಗೆ ನೋಡ್ಬೋದು ನೀವು. ಸೊ ನಾನು ಇವಾಗ ಓಪನ್ ಮಾಡ್ತಾ ಇದ್ದೀನಿ. ಓಪನ್ ಮಾಡಿದ ತಕ್ಷಣ ನಿಮಗೆ ನೋಡ್ತಾ ಇರ್ಬೋದು ಹೈ ಫೋಕಸ್ದು ಸೊ ಒಂದು ಮ್ಯಾನುವಲ್ ಯೂಸರ್ ಮ್ಯಾನುವಲ್ ಕಾರ್ಡ್ ಕೂಡ ತೋರಿಸ್ತಾ ಇರೋದು. ಸೊ ಅದನ್ನ ಪಕ್ಕಕ್ಕಿಟ್ಟರೆ ನಿಮಗೆ ಸೊ ಇನ್ಸ್ಟಾಲೇಷನ್ ಕಾರ್ಡ್ ಕೂಡ ಕೊಟ್ಟಿದ್ದಾನೆ. ಇದರಲ್ಲಿ ತುಂಬಾ ಅಂದ್ರೆ ಇನ್ಸ್ಟಾಲೇಷನ್ ಇದು ಕಾರ್ಡ್ ಕೊಡೋದು ಸುಮ್ಮನೆ ವೇಸ್ಟ್ ಅನ್ಕೊಳ್ತೀನಿ. ಯಾಕಂತಂದ್ರೆ ಇನ್ಸ್ಟಾಲ್ ಮಾಡೋದು ಏನಿಲ್ಲ ಗುರು, ಇದ್ರಲ್ಲಿ ಜಸ್ಟ್ ಎರಡೇ ಎರಡು ಸ್ಕ್ರೂಗಳು ಹಾಕೊಂಡು ನೀವು ಆರಾಮಾಗಿ ಇನ್ಸ್ಟಾಲ್ ಮಾಡ್ಕೋಬಹುದು. ಯಾಕಂದ್ರೆ ಇದರಲ್ಲಿ ಯಾವುದೇ ರೀತಿ ಎಕ್ಸ್ಟ್ರಾ ವೈರಿಂಗ್ಸ್ ಇರಲ್ಲ, ರಿಸೀವರ್ ಇರಲ್ಲ. ಸೊ DVR camera ಹತ್ರ ತಲೆ ಕೆಡಿಸ್ಕೊಳ್ಳೋ ಸೊ ಅವಶ್ಯಕತೆನೇ ಇಲ್ಲ ಈ ಕ್ಯಾಮ್ರಾದಲ್ಲಿ. ನೋಡ್ತಾ ಇರ್ಬೋದು ತುಂಬಾ ಕ್ಯೂಟ್ ಆಗಿರುವಂತ ಕ್ಯಾಮ್ರಾ ಕಾಣಿಸ್ತಾ ಇರ್ಬೋದು. ಸೊ ಓಪನ್ ಮಾಡ್ತಾ ಇದ್ದೀನಿ ಈಗ ನಾನು.
ಸೊ ನೋಡ್ತಾ ಇರ್ಬೋದು ನೀವು, ಕ್ಯಾಮ್ರಾ ನೋಡೋಕೆ ನಿಮಗೆ ಈ ರೀತಿ ಕಾಣಿಸುತ್ತೆ. ಸೊ ಕ್ಯಾಮ್ರಾನ ಇವಾಗ ಪಕ್ಕಕ್ಕೆ ಇಟ್ಬಿಡೋಣ. ಬೇರೆ ಏನಿದೆ ಅಂತಂದರೆ, ಸೊ ಕ್ಯಾಮ್ರಾಗೆ ನೀವು ಒಂದಷ್ಟು ಇದನ್ನು ಕೊಟ್ಟಿದ್ದಾನೆ, ನಿಮಗೆ ಆಕ್ಸೆಸರೀಸ್ನ ಕೊಟ್ಟಿದ್ದಾನೆ. ಇದು ನಿಮಗೆ ಟೈಟ್ ಮಾಡ್ಕೊಳ್ಳೋಕ್ಕೆ, ಅಂದರೆ ನೀವು ವಾಲ್ಗೆ ಏನಾದ್ರು ಹಾಕೊಳ್ತೀನಿ ಅಂದರೆ ಇದನ್ನ ಹಾಕೊಂಡು ನೀವು ಟೈಟ್ ಮಾಡ್ಕೊಳ್ಳೋಕ್ಕೆ ಒಂದು ಸ್ಟ್ಯಾಂಡ್ ಕೂಡ ಕೊಟ್ಟಿದ್ದಾನೆ. ಅದು ಬಿಟ್ಟರೆ ನೋಡ್ತಾ ಇರ್ಬೋದು ನೀವು, ಒಂದು ಹೈ ಕ್ವಾಲಿಟಿಯ ಒಂದು ಚಾರ್ಜರ್ ಡಾಕ್ ಕೂಡ ಕೊಟ್ಟಿದ್ದಾನೆ. ಸೊ ಇದನ್ನು ಪಕ್ಕಕ್ಕಿಟ್ರೆ ಬೇರೆ ಏನಿದೆ ಅಂತ ನೋಡೋದಾದ್ರೆ ನೋಡ್ತಾ ಇರ್ಬೋದು ನೀವು, ಬೇರೆ ಏನಪ್ಪಾ ಇದೆ ಅಂದ್ರೆ ಇದಕ್ಕೆ ಸ್ಕ್ರೂ ಮತ್ತು ಅಡಾಪ್ಟರ್ ಪಿನ್ ಕೂಡ ಕೊಟ್ಟಿದ್ದಾನೆ. ಡೈರೆಕ್ಟ್ ಆಗಿ ನೋಡ್ತಾ ಇರ್ಬೋದು ನೀವು, ಕ್ಯಾಮ್ರಾ ನೋಡೋಕೆ ನಿಮ್ಗೆ ಈ ರೀತಿ ಕಾಣಿಸ್ತಿದೆ. ತುಂಬಾ ಕ್ಯೂಟ್ ಆಗಿದೆ, ಬಿಲ್ಡ್ ಕ್ವಾಲಿಟಿ ಮಾತ್ರ ಒಂಥರ ಆಸಮ್ ಆಗಿದೆ ಅಂತ ಹೇಳ್ಬೋದು. ಇದು ಬಂದ್ಬಿಟ್ಟು ನಿಮಗೆ 4MP ಗುರು, ಅಂದ್ರೆ 1296 ಪಿಕ್ಸೆಲ್ಸ್ ಅಲ್ಲಿ ನಿಮಗೆ ಒಂದು ಅದ್ಭುತವಾದ ಒಂದು ಕ್ವಾಲಿಟಿನ ಪ್ರೊಡ್ಯೂಸ್ ಮಾಡುತ್ತೆ ಅಂತ ಹೇಳ್ಬೋದು. ಇದು ಬಂದ್ಬಿಟ್ಟು 4MP. ಬೇರೆ ಕ್ಯಾಮ್ರಾಗಳೆಲ್ಲ ನಾನು ಇಂಟ್ರೊಡ್ಯೂಸ್ ಮಾಡಿರೋ ಪ್ರಕಾರ 2MP 3MP ಮಾಡಿದ್ದೆ. ಬಟ್ ಇದು ಔಟ್ ಸೈಡ್ ಅಂದ್ರೆ ನಿಮಗೆ ಔಟ್ ಸೈಡ್ ಕೂಡ ಹಾಕೋಬಹುದು. ಕಂಪ್ಲೀಟ್ ಇದು ವಾಟರ್ ಪ್ರೂಫ್ ಇರೋದ್ರಿಂದ ಸೊ ಇದು ಮಳೆ ಬಿದ್ದರೂ ಕೂಡ ಈ ಕ್ಯಾಮ್ರಾಗೆ ಏನು ಹಾನಿ ಆಗಲ್ಲ ಅಂತಾನೆ ಹೇಳ್ಬೋದು. ನೋಡ್ಬೋದು, ನಿಮಗೆಲ್ಲ ತೋರಿಸ್ಬೇಕು ಅಂತಾನೆ ಇವಾಗ ನಾನು ಡೈರೆಕ್ಟ್ ಆಗಿ ಒಂದು ಕ್ಯಾಮ್ರಾನ ಇನ್ಸ್ಟಾಲ್ ಮಾಡಿಕೊಂಡು ನಿಮಗೆ ಯಾವ ಥರ ಇದು ಸೆಟ್ ಮಾಡಬೇಕು ಅನ್ನೋದನ್ನ ತಿಳಿಸ್ಕೊಡ್ತೀನಿ. ಸುಮಾರು ಜನ ಏನು ಕೇಳ್ತಿರ್ತಾರೆ ಅಂದರೆ, ಕ್ಯಾಮ್ರಾ ನೀವು ತೊಗೊಂಡ್ಮೇಲೆ ಸರ್ ನೀವೇ ಬರ್ತೀರಾ ಇದನ್ನ ಇನ್ಸ್ಟಾಲ್ ಮಾಡೋಕ್ಕೆ ಅಂತ. ಇದು ಇನ್ಸ್ಟಾಲ್ ಮಾಡಿ ಬರುವಂಥ ಕ್ಯಾಮ್ರಾನೇ ಅಲ್ಲ, ಯಾಕಂದರೆ ತುಂಬ ಅಂದರೆ ತುಂಬ ಇನ್ಸ್ಟಾಲೇಷನ್ ಅನ್ನೋದೇ ಇಲ್ಲ ಇದರಲ್ಲಿ. ಆ್ಯಕ್ಚುಲಿ ಹೇಳ್ಬೇಕು ಅಂದರೆ ನೋಡ್ತಾ ಇರ್ಬೋದು ನೀವು, ಹಿಂದ್ಗಡೆ ಒಂದೆರಡು ಸ್ಕ್ರೂಗಳು ಹಾಕಬೇಕು. ನೋಡ್ತಾ ಇರ್ಬೋದು, ಹಿಂದ್ಗಡೆ ಒಂದು ಎರಡು ಸ್ಕ್ರೂಗಳನ್ನ ಹಾಕ್ಬಿಟ್ಟು ಟೈಟ್ ಮಾಡ್ಕೊಳ್ಳೋದು ಬಿಟ್ಟರೆ ಇದ್ರಲ್ಲಿ ಬೇರೆ ಏನೂ ಇಲ್ಲ. ಯಾಕಂದರೆ ಎಕ್ಸ್ಟ್ರಾ ಇದ್ರಲ್ಲಿ ವೈರಿಂಗ್ನ ಅವಶ್ಯಕತೆ ಇಲ್ಲ, ಹಾಗೆ ಎಕ್ಸ್ಟ್ರಾ ಯಾವುದೇ ರೀತಿ ರಿಸೀವರ್ನ ಅವಶ್ಯಕತೆ ಇಲ್ಲ. ಜಸ್ಟ್ ಈ ಥರ ಒಂದು ಅಡಾಪ್ಟರ್ಗಳು ಹಾಕ್ಕೊಂಡು ನೀವು ಜಸ್ಟ್ ಒಂದು ಬಟನ್ ಆನ್ ಮಾಡಿದ ತಕ್ಷಣ ನಿಮಗೆ ಕ್ಯಾಮ್ರಾ ಆನ್ ಆಗುತ್ತೆ. ಇದಕ್ಕೆ ಯಾವುದೇ ರೀತಿ ಯಾರನ್ನೂ ಕರೆಸ್ಬಿಟ್ಟು ಇದನ್ನ ಇನ್ಸ್ಟಾಲ್ ಮಾಡೋ ಅವಶ್ಯಕತೆ ಈ ಕ್ಯಾಮ್ರಾದಲ್ಲಿ ಇಲ್ಲ. ತುಂಬ ಈಸಿ ಇನ್ಸ್ಟಾಲೇಷನ್ ಇರುತ್ತೆ. ಜಸ್ಟ್ ನೀವು ಒಂದೆರಡು ಸ್ಕ್ರೂಗಳನ್ನ ಇಲ್ಲಿ ಟೈಟ್ ಮಾಡ್ಕೊಳ್ಳೋದು ಬಿಟ್ಟರೆ, ಇಲ್ಲೊಂದು ಪ್ಲಗ್ ಹಾಕೋದು, ಇದು ಬಿಟ್ಟರೆ ಮತ್ತೇನು ಈ ಕ್ಯಾಮ್ರಾಗಳಲ್ಲಿ ತಲೆ ಕೆಡಿಸ್ಕೊಳ್ಳುವಂಥ ವಿಷಯನೇ ಇಲ್ಲ. ಸೊ ಓಕೆ ಸರ್, ಇವಾಗ ನಾವು ಇದನ್ನ ಫಿಟ್ಟಿಂಗ್ ಮಾಡ್ಕೊಂಡ್ವಿ, ಇದನ್ನ ಮೊಬೈಲ್ ಬರಬೇಕಲ್ಲ ಯಾವ ಥರ ಅಂತ ಕೇಳ್ತಿರ್ತಾರೆ. ಸೊ ಇವಾಗ ಡೈರೆಕ್ಟ್ ಆಗಿ ಇದನ್ನ ಯಾವ ರೀತಿ ಮೊಬೈಲಲ್ಲಿ ಅಂತಂದ್ರೆ ಜಸ್ಟ್ ಇದಕ್ಕೊಂದು ಅಪ್ಲಿಕೇಶನ್ ಇರುತ್ತೆ, ನೀವು ಪ್ಲೇ ಸ್ಟೋರಲ್ಲಿ ಸಿಗುತ್ತೆ. ನಾನು ಇವಾಗ ಡೈರೆಕ್ಟಾಗಿ ತೋರಿಸ್ಕೊಡ್ತೀನಿ ಆ ಪ್ಲೇ ಸ್ಟೋರಲ್ಲಿ ಯಾವ ಥರ ಡೌನ್ಲೋಡ್ ಮಾಡಬೇಕು ಅಂತ. ಬನ್ನಿ ನೋಡ್ಬೋದು ನೀವು, ನಾನು ಆಲ್ರೆಡಿ ಇದನ್ನ ಇವಾಗ ಪ್ಲೇ ಸ್ಟೋರಲ್ಲಿ ಹೋಗ್ಬೇಕಾಗತ್ತೆ. ನೀವು ಪ್ಲೇ ಸ್ಟೋರಲ್ಲಿ ಸೊ ಹೋಗ್ಬಿಟ್ಟು ಸೊ ಪ್ಲೇಸ್ಟೋರ್ ಓಪನ್ ಮಾಡಿದ್ದೀನಿ. ಪ್ಲೇಸ್ಟೋರ್ ಓಪನ್ ಮಾಡಿದ್ಮೇಲೆ ಇದ್ರದ್ದು ಆ್ಯಪ್ ಬಂದ್ಬಿಟ್ಟು ನೋಡ್ತಾ ಇರ್ಬೋದು ನೀವು, HF smart view ಅಂತ. ಸೊ ಆಲ್ರೆಡಿ ನಾನು ಇದನ್ನ ಇನ್ಸ್ಟಾಲ್ ಕೂಡ ಮಾಡ್ಕೊಂಡಿದ್ದೀನಿ. ಇನ್ಸ್ಟಾಲ್ ಮಾಡ್ಕೊಂಡು ಜಸ್ಟ್ ಓಪನ್ ಮಾಡಿದ ತಕ್ಷಣ ನಿಮಗೆ ಸೊ ಈ ರೀತಿ ಬರುವಂಥದ್ದು. ಆಲ್ರೆಡಿ ನಾನು ಕನೆಕ್ಟ್ ಕೂಡ ಮಾಡ್ಕೊಂಡಿದ್ದೀನಿ. ಸೊ ನೀವೇನಾದ್ರು ತೊಗೊಂಡ್ರೆ ಸಾಕು, ಆರಾಮಾಗಿ ನೀವು ಕನೆಕ್ಟ್ ಮಾಡ್ಬೋದು ಇದನ್ನ. ಓಕೆ, ನೋಡ್ಬೋದು, ಆಲ್ರೆಡಿ ನಾನು ಇದನ್ನ ಕನೆಕ್ಟ್ ಕೂಡ ಮಾಡ್ಕೊಂಡಿದ್ದೀನಿ. ನೋಡ್ಬೋದು ನೀವು ಯಾವ ಥರ ಬರ್ತಾ ಇದೆ ಅಂತ ಕೂಡ. ಸೊ ಇದು ನಿಮಗೆ ಮೇಲ್ಗಡೆ ನೋಡ್ತಾ ಇದ್ದು ಮೋಷನ್ ಡಿಟೆಕ್ಷನ್ ಅಂತ. ಅಂದರೆ ಇದ್ರ ಕಣ್ಣಿಗೆ ಯಾರಾದರೂ ಕಂಡ ತಕ್ಷಣನೇ ಈ ಥರ ಒಂದು ಮೆಸೇಜ್ ಕೂಡ ಬರುತ್ತೆ. ನೀವು ಎಲ್ಲೋ ಫಾರ್ ಎಕ್ಸಾಂಪಲ್ ಎಲ್ಲೋ ಇರ್ತೀರಾ, ಯಾವಾಗಲೂ ನೀವು ಕ್ಯಾಮ್ರಾ ನೋಡ್ಕೊಳ್ಳೋಕ್ಕಾಗಲ್ಲ. ಸೊ ಆ ಸಮಯದಲ್ಲಿ ಏನಾಗುತ್ತೆ ಅಂತಂದರೆ ನಿಮ್ಗೊಂದು ಮೆಸೇಜ್ ಕೂಡ ಬರುತ್ತೆ. ಇದ್ರ ಕಣ್ಣಿಗೆ ಯಾರಾದರೂ ಕಂಡ ತಕ್ಷಣನೇ ಇದೊಂದು ಮೆಸೇಜ್ ಕೂಡ ಕೊಡುತ್ತೆ, ಯಾರೋ ಬಂದಿದ್ದಾರೆ ಕ್ಯಾಮ್ರಾನ ಓಪನ್ ಮಾಡ್ಕೊಳ್ಳಿ ಅಂತ ಬರುತ್ತೆ. ನೋಡ್ತಾ ಇರ್ಬೋದು ನೀವು, ಇದು ಯಾವ ರೀತಿ ಕ್ವಾಲಿಟಿ ಬರ್ತಾ ಇದೆ ಅಂತಲೂ ಕೂಡ ನೋಡ್ಬೋದು. ಸೊ ಇದ್ರ ಮೋಷನ್ ಡಿಟೆಕ್ಷನ್ಸ್ ಕೂಡ ನಿಮಗೆ ಎಷ್ಟು ಚೆನ್ನಾಗಿದೆ ಅಂತಂದರೆ ಇದರ ಕಣ್ಣಿಗೆ ಯಾರಾದರೂ ಬಿದ್ದರೆ ಸಾಕು, ಅವರು ಇದರಿಂದ ಎಸ್ಕೇಪ್ ಆಗೋಕ್ಕೆ ಚಾನ್ಸ್ ಇಲ್ಲ. ಯಾಕಂದರೆ ಇದ್ರ ರೇಡಿಯೇಷನಲ್ಲಿ ಬಂದಾಗ ಪ್ರತಿಯೊಂದು ಸಲ ನಿಮಗೆ ಮೇಲ್ಗಡೆ ಈ ಥರ ಮೆಸೇಜ್ ಬರ್ತಾನೆ ಇರುತ್ತೆ. ಯಾಕಂದರೆ ಇದ್ರ ಕಣ್ಣಿಗೆ ಕಂಡ ತಕ್ಷಣ ಯಾರೋ ಬಂದಿದ್ದಾರೆ, ನೀವು ನೋಡ್ಕೊಳ್ಳಿ ಅಂತ ಈ ಥರ ಒಂದು ಮೆಸೇಜ್ ಕೂಡ ಕೊಡುತ್ತೆ. ಒಂದು ಚೂರು ಕೂಡ ಈ ಕ್ಯಾಮ್ರಾ ನಿಮಗೆ ಸ್ಟ್ರಕ್ ಆಗೋದೇ ಇಲ್ಲ ಅಂತಲೇ ಹೇಳ್ಬೋದು. ಬನ್ನಿ ಇವಾಗ ಇದು ಯಾವ ಥರ 360 ಡಿಗ್ರಿ ರೊಟೇಟ್ ಆಗುತ್ತೆ ಅನ್ನೋದನ್ನು ಕೂಡ ನಾನು ಡೈರೆಕ್ಟಾಗಿ ತಿಳಿಸ್ಕೊಡ್ತೀನಿ. ಓಕೆ, ಇವಾಗ ಫಸ್ಟು ಈ ಕ್ಯಾಮ್ರಾದು 360 ಡಿಗ್ರಿ ಯಾವ ಥರ ವರ್ಕ್ ಆಗುತ್ತೆ, ಇದು 360 ಡಿಗ್ರಿ ನಿಜವಾಗ್ಲೂ ವರ್ಕ್ ಆಗುತ್ತಾ? ಸ್ಟಾರ್ಟಿಂಗ್ ಇವಾಗ ನೋಡ್ಕೊಂಬರೋಣ, ಲೈವಲ್ಲೇ ನೋಡ್ಬೋದು ನೀವು. ನಾನು ಇದನ್ನು ಜಸ್ಟ್ ಇವಾಗ ಮೂವ್ಮೆಂಟ್ ಮಾಡ್ತೀನಿ, ಇದು ಯಾವ ಥರ ಮತ್ತು ಎಷ್ಟು ಡಿಗ್ರಿವರೆಗೂ ಇದು ಕೆಲಸ ಮಾಡುತ್ತೆ ಅನ್ನೋಣ. ಸೊ ಲೈವ್ ಪ್ರೂಫಲ್ಲಿ ನೋಡೋಣ. ಓಕೆ, ಸೊ ನಾನು ಇವಾಗ ಮ್ಯಾನುವಲ್ ಬಟನ್ಸ್ ಇದೆ, ಮ್ಯಾನುವಲ್ ಬಟನ್ ನಾನು ಇವಾಗ ಇದನ್ನು ಮಾಡ್ತಾ ಇದ್ದೀನಿ. ಓಕೆ, ಸೊ ಸ್ಟಾರ್ಟ್ ಮಾಡೋಣ ಸ್ನೇಹಿತರೆ. ನೋಡ್ಬೋದು ನೀವು 1 ಮೈಕ್ರಾನ್ ಕೂಡ ನಿಮಗೆ ಸ್ಟ್ರಕ್ ಆಗೋಕ್ಕೆ ಚಾನ್ಸ್ ಇಲ್ಲ ಅಂತ ಹೇಳ್ಬೋದು ಆ ಥರ. ಸೊ ಕ್ಯಾಮ್ರಾ ಕ್ವಾಲಿಟಿ ಕೂಡ ನಿಮಗೆ ನೋಡ್ಬೋದು ಯಾವ ಥರ ಇದೆ ಅಂತ. ಓಕೆ, ಒಂದು ರೌಂಡು ನಿಮಗೆ ತಿರುಗಿದೆ. ನೆಕ್ಸ್ಟ್ ನೋಡ್ತಾ ಇರ್ಬೋದು ನೀವು. ಸೊ ಇವಾಗ ಮತ್ತೆ ಇನ್ನೊಂದು ರೌಂಡ್ ಬರ್ತಾ ಇದೆ. ನಾನು 360 ಡಿಗ್ರಿ ನಿಜವಾಗ್ಲೂ ಇದು ವರ್ಕ್ ಆಗುತ್ತಾ ಅನ್ನೋದಕ್ಕೋಸ್ಕರ ಸೊ ಲೈವಲ್ಲೇ ತಿಳಿಸ್ಕೊಡ್ತಾ ಇದ್ದೀನಿ. ಬೇರೆ ಕ್ಯಾಮ್ರಾದವರು ಜಸ್ಟ್ ನಿಮ್ಗೆ ಅದ್ರ ಸ್ಪೆಸಿಫಿಕೇಶನ್ ಹೇಳ್ತಾರೆ ಅಷ್ಟೇ, ಬಟ್ ನಾನು ನಿಮಗೆ ಕ್ಯಾಮ್ರಾ ಏನೇನು ಕೆಲಸ ಮಾಡುತ್ತೆ, ಇದು ಯಾವ ಥರ ಕೆಲಸ ಮಾಡುತ್ತೆ ಪ್ರತಿಯೊಂದೂ ಕೂಡ ನಿಮಗೆ ಲೈವ್ ಪ್ರೂಫಲ್ಲೇ ನಿಮಗೆ ತೋರಿಸ್ತಾ ಇದ್ದೀನಿ. ಓಕೆ, ಸೊ ಇವಾಗ ಇದು ಸರ್ ಮೇಲ್ಗಡೆ ಆಯಿತು, ಕೆಳಗಡೆ ನಾನು ಮೇಲ್ಗಡೆ ಫಿಕ್ಸ್ ಮಾಡಿರ್ತೀನಿ. ಸೊ ಕೆಳಗಡೆ ಯಾರಾದರೂ ಬಂದರೆ ಅವ್ರನ್ನ ಯಾವ ಥರ ಇದು ಡಿಟೆಕ್ಷನ್ಸ್ ಮಾಡುತ್ತೆ ಅನ್ನೋದನ್ನ ಕೂಡ ನೋಡ್ಬೋದು, ನೀವು ಕೇಳ್ಬೋದು ನೀವು. ಸೊ ಇದು ಕೆಳಗಡೆ ಕೂಡ ನಿಮಗೆ ಯಾವ ಥರ ಇದು ಕಾಣಿಸುತ್ತೆ ನೋಡ್ಬೋದು. ಓಕೆ, ನೋಡ್ಬೋದು ನೀವು ಈ ಚಾರ್ಜರ್ ಸಮೇತ ಕೂಡ, ಅಂದರೆ ಇದು ಅದ್ರ ಹಾಕಿರೋ ಚಾರ್ಜರ್ ಯಾವ ಥರ ಇದು ಅಲ್ಲಿವರೆಗೂ ಇದು ನಿಮಗೆ ಡಿಟೆಕ್ಟ್ ಮಾಡ್ತಾ ಇದೆ, ನೋಡ್ಬೋದು. ಓಕೆ, ಸೊ ನೋಡ್ಬೋದು ನೀವು ನನ್ನ ಇದು ಟ್ರ್ಯಾಕ್ ಕೂಡ ಮಾಡ್ತಾ ಇದೆ. ಒಂದು ಸ್ವಲ್ಪನೂ ಕೂಡ ಅಂದರೆ ಬೇರೆ ಕ್ಯಾಮ್ರಾಗಳ ನಿಮಗೆ ಜಸ್ಟ್ ಈ ಥರ ಕೈ ಪಾಸ್ ಆದಮೇಲೆ 1 ಸೆಕೆಂಡಿಗೆ ಅದು ರೆಕಗ್ನೈಸ್ ಮಾಡುತ್ತೆ. ಬಟ್ ಇದು ಎಟ್ ಎ ಟೈಮ್ 1 ಸೆಕೆಂಡು ಕೂಡ ನಿಮಗೆ ಇದು ಮಿಸ್ ಇಲ್ಲ ಅಂತ ಹೇಳ್ಬೋದು. ನೋಡ್ತಾ ಇರ್ಬೋದು. ಹಾಗೆ ಕೈನೂ ಕೂಡ ಇದು ಸೊ ಟ್ರ್ಯಾಕ್ ಮಾಡುತ್ತೆ. ಓಕೆ, ನೋಡ್ಬೋದು. ಸೊ ಇದ್ರದ್ದು ಮೋಷನ್ ಟ್ರ್ಯಾಕಿಂಗ್ ಸ್ಪೀಡ್ನ ಇವಾಗ ತಿಳ್ಕೊಂಬರೋಣ ಸ್ನೇಹಿತರೆ. ನೋಡ್ತಾ ಇರ್ಬೋದು ಇವಾಗ ನನ್ನ ಟ್ರ್ಯಾಕ್ ಮಾಡ್ತಾ ಇದೆ ಇದು. ಸೊ ಆಲ್ರೆಡಿ ಸೊ ಇದ್ರ ಮುಂದೆ ಒಬ್ಬರು ಈಗ ಪಾಸ್ ಆಗ್ತಾರೆ, ಅವ್ರನ್ನ ಇದು ಯಾವ ಥರ ಟ್ರ್ಯಾಕ್ ಮಾಡುತ್ತೆ ಅನ್ನೋದನ್ನ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಸ್ವಲ್ಪ ಸ್ಪೀಡಾಗಿ ಹೋಗು, ಸ್ವಲ್ಪ ಆ ಕಡೆಯಿಂದ ಸ್ಪೀಡಾಗಿ ಬಾ ಸ್ವಲ್ಪ ಜಾಸ್ತಿ. ಇವಾಗ ಫುಲ್ಲು ಸೊ ನೋಡ್ಬೋದು ಸ್ನೇಹಿತರೆ, ನೀವು ಎಷ್ಟೇ ಸ್ಪೀಡಾಗಿ ಬಂದರೂ ಈ ಥರ ಕಣ್ಣಿಂದ ಯಾರು ಕೂಡ ತಪ್ಸ್ಕೊಳ್ಳೋಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳ್ಬೋದು. ಯಾಕಂದ್ರೆ ಇದು ಒಂದು ಇಂಚು ಕೂಡ ಮಿಸ್ಸೇ ಇಲ್ಲ ಗುರು, ಆ ಥರ ಟ್ರ್ಯಾಕ್ ಮಾಡುತ್ತೆ. One of the best camera tracking ಸೆನ್ಸಲ್ಲಿ one of the best camera ಅಂತ ಇದಾಗ್ಬೋದು. ಯಾಕಂತಂದ್ರೆ ಸೊ ಇವಾಗ ಇದು one of the best camera, ಅದು ಕೂಡ ಮೋಷನ್ ಟ್ರ್ಯಾಕಿಂಗ್ ಅಲ್ಲಿ ಅಂತಾನೆ ಹೇಳ್ಬೋದು. ಹಾಗೆ ನಿಮಗೆ ಇದ್ರ ಕ್ಯಾಮ್ರಾ ಕ್ಲಾರಿಟಿ ಕೂಡ ಒಂದು ಅದ್ಭುತವಾಗಿದೆ ಅಂತ ಹೇಳ್ಬೋದು. ಸೊ ತುಂಬಾ ಕೊರಿತಿದ್ಯಾ ಗುರು, ಫಸ್ಟ್ ಇದು ನೈಟಲ್ಲಿ ಯಾವ ತರ ಬರುತ್ತೆ ತಿಳಿಸ್ಕೊಡಿ ಅಂತ ಹೇಳ್ತಿರ್ತಾರೆ. ಸೊ ಹಾಗೆ ನೈಟಲ್ಲಿ ನಾವಿವಾಗ ತಿಳ್ಕೊಂಬರ ನೈಟ್ ವಿಷನ್ಸ್ ಎಲ್ಲ ಯಾವ ತರ ಇದೆ ಮತ್ತು ಇದ್ರದ್ದು ಕ್ಯಾಮ್ರಾ 2-way ಟಾಕಿಂಗು ಯಾವ ತರ ಕ್ವಾಲಿಟಿ ಇದೆ ಪ್ರತಿಯೊಂದು ತಿಳ್ಕೊಂಬರೋಣ ಈ ವಿಡಿಯೋದಲ್ಲಿ. ನೋಡಿ ಗುರು, ಇಲ್ಲಿ ಏನಾದರೂ ನಿಮಗೆ ಕಾಣಿಸ್ತಾ ಇದೆಯಾ? ಯಾವುದಾದ್ರೂ ಒಂದು ವಸ್ತು ಆದರೂ ಕಾಣಿಸ್ತಿದ್ಯಾ? ಬಟ್ ಕ್ಯಾಮ್ರಾ ಕಣ್ಣಿಗೆ ನಿಮಗೆ ಆರಾಮಾಗಿ ಕಾಣಿಸುತ್ತೆ. ನೋಡೋಣ ಕ್ಯಾಮ್ರಾದಲ್ಲಿ ಯಾವ ತರ ಇದು ಬರ್ತಾ ಇದೆಯಾ ಅಂತ ನೋಡ್ಬೋದು. ಬ್ಲ್ಯಾಕ್ ಅಂಡ್ ವೈಟ್ ನಮ್ಮ ಕಣ್ಣಿಗಂತೂ ಇವಾಗ ಏನು ಕಾಣಿಸ್ತಾನೆ ಇಲ್ಲ, ಬಟ್ ಇದ್ರ ಕಣ್ಣಿಗೆ ಕಾಣಿಸ್ಬಿಟ್ಟು ನೈಟ್ ಹೊತ್ತು ಕೂಡ ಒಂಚೂರು ಕೂಡ ಟ್ರ್ಯಾಕ್ ಮಿಸ್ ಆಗ್ತಿಲ್ಲ ಗುರು. ಯಪ್ಪ ಹೆವಿ ಕ್ಯಾಮ್ರಾ ಅಂತ ಹೇಳ್ಬೋದು. ಜಾಸ್ತಿ ಬಿಲ್ಡಪ್ ಅಂತ ಹೇಳ್ತಿಲ್ಲ, ಯಾಕಂತಂದ್ರೆ ನಿಮಗೆ ಡೈರೆಕ್ಟಾಗಿ ತೋರಿಸ್ಕೊಡ್ತಾ ಇದ್ದೀನಿ ನಾನು ಇದು ಯಾವ ಥರ ವರ್ಕ್ ಮಾಡ್ತಿದೆ ಅಂತ. ನೀವು ಡೈರೆಕ್ಟಾಗಿ ನೋಡ್ಬೋದು. ಇಲ್ಲಿ ಏನಾದ್ರು ಕಾಣಿಸ್ತಿದೆ ನಿಮಗೆ? ಒಂದು ಚೂರು ಕೂಡ ಏನೂ ಕಾಣಿಸ್ತಿಲ್ಲ ನಿಮಗೆ. ನೋಡ್ಬೋದು, ಇಲ್ಲಿ ಏನಾದರೂ ಕಾಣಿಸ್ತಿದೆ ಅಂತ ಕೂಡ ನೀವು ಚೆಕ್ ಮಾಡ್ಕೋಬೋದು. ನನಗಂತೂ ಏನೂ ಕಾಣಿಸ್ತಿಲ್ಲ ಇಲ್ಲಿ. ಸೊ ಡಾರ್ಕ್ ಡಾರ್ಕ್ ಬಿಟ್ಟರೆ ಇನ್ನೇನೂ ಕಾಣಿಸ್ತಿಲ್ಲ. ಬಟ್ ಈ ಥರ ಕಣ್ಣಿಗೆ ನಿಮಗೆ ಯಾವ ಥರ ಕಾಣಿಸ್ತಿದೆ ಅಂತ ನೋಡ್ಬೋದು ಆರಾಮಾಗಿ ನೀವು. ನೈಟ್ ವಿಷನ್ಸ್ ಕೂಡ ಒಂಥರ ಬೊಂಬಾಟ್ ಇದೆ ಅಂತಲೇ ಹೇಳ್ಬೋದು. ಇದನ್ನ ಇವಾಗ ನಾನು ಸೊ ಇವಾಗ ಕಲರಲ್ಲಿ ಕೂಡ ನಾವು ನೋಡ್ಬೋದು. ಕಲರಲ್ಲಿ ಯಾವ ಥರ ನೋಡ್ಬೋದು ಅಂತಂದ್ರೆ ನೋಡ್ಬೋದು, ಈಗ ನೋಡ್ಬೋದು ನೀವು. ನನ್ನ ಕಣ್ಣಿಗಂತೂ ಇಲ್ಲಿ ಯಾವುದೇ ರೂಮಲ್ಲಿ ಏನೂ ಕಾಣಿಸ್ತಾ ಇಲ್ಲ, ಬಟ್ ಇದು ನಿಮಗೆ ಯಾವ ಥರ ಕ್ಯಾಪ್ಚರ್ ಆಗಿದೆ ಅಂತಲೂ ಕೂಡ ನೋಡ್ಬೋದು. ಕ್ವಾಲಿಟಿ ಮಾತ್ರ ಬೆಂಕಿ ಆಗಿದೆ. ರಾತ್ರಿ ಹೊತ್ತು ಕೂಡ ನಿಮಗೆ ಯಾರಾದರೂ ಕಳ್ಳ ಅಂತೂ ಕೂಡ ನಿಜವಾಗ್ಲೂ ತಪ್ಪಿಸ್ಕೊಳ್ಳೋಕ್ಕಾಗಲ್ಲ ಇದರಲ್ಲಿ. ಯಾಕಂತಂದ್ರೆ ಅಷ್ಟೊಂದು ಕ್ಲಾರಿಟಿ ಇದೆ ನೈಟ್ ವಿಷನ್. ನೋಡ್ಬೋದು, ನೈಟಲ್ಲಿ ಕೂಡ ಯಾರೇ ಬಂದರೂ ನಿಮಗೆ ಮೆಸೇಜ್ ಕೂಡ ಬರ್ತಾ ಇದೆ. ಓಕೆ, ಬನ್ನಿ ಇವಾಗ ಇದ್ರದ್ದು ಕಲರ್ ವರ್ಷನ ತಿಳ್ಕೊಂಬರೋಣ. ಕಲರಲ್ಲಿ ನಿಮಗೆ ಆಟೋಮೆಟಿಕ್ ಲೈಟ್ ಆಗುತ್ತೆ ಗುರು ಇದರಲ್ಲಿ ನೋಡ್ಬೋದು. ಸೊ ಇವಾಗ ಕಲರಲ್ಲಿ ಇಟ್ಕೊಂಬರೋಣ. ಓಕೆ, ಸೊ ಸೆಟ್ಟಿಂಗ್ಸ್ಗೆ ಹೋಗ್ತಾ ಇದ್ದೀನಿ. ಸೆಟ್ಟಿಂಗ್ಸಲ್ಲಿ ಹೋಗ್ಬಿಟ್ಟು ನೀವು ನೈಟ್ ವಿಷನ್ ಮೋಡ್ ಇರುತ್ತಲ್ಲ, ಇಲ್ಲಿ ಕಲರ್ ಮೋಡ್ ಮಾಡ್ಕೊಂಡ್ರೆ ಸಾಕು. ನಿಮಗೆ ನೋಡ್ತಾ ಇರ್ಬೋದು ಅದರಿಂದ ಒಂದು ಲೈಟ್ಸ್ ಕೂಡ ಇವಾಗ ಪ್ರೊಡ್ಯೂಸ್ ಆಗುವಂಥದ್ದು. ಸೊ ಕ್ಯಾಮ್ರಾದಿಂದ ಲೈಟ್ ಕೂಡ ಇವಾಗ ಆನ್ ಆಗಿದೆ. ಈಗ ನೋಡ್ಬೋದು ನೀವು ಕ್ಯಾಮ್ರಾದಿಂದ ನೈಟ್ ಕೂಡ ನಿಮಗೆ ಫುಲ್ ಕತ್ಲಲ್ಲೂ ಕೂಡ ನಿಮಗೆ ಯಾವ ಥರ ಕಾಣಿಸ್ತಿದೆ ಅಂತಾನೂ ಕೂಡ ನೋಡ್ಬೋದು. ಫುಲ್ ಕಲರಲ್ಲಿ ಕಾಣಿಸುತ್ತೆ ಗುರು, ನೋಡ್ಬೋದು ನೀವು. ಯಾವುದೇ ಬೇರೆ ಕ್ಯಾಮ್ರಾಗಳಲ್ಲಿ ನಿಮಗೆ Wi-Fi ಕ್ಯಾಮ್ರಾಗಳಲ್ಲಿ ಬಂದ್ಬಿಟ್ಟು ನಿಮಗೆ ಯಾವುದೇ ಥರ ನೈಟ್ ಕಲರ್ ಇರಲ್ಲ, ಅಂದರೆ ನೈಟ್ ವಿಷನ್ಸ್ ಇರಲ್ಲ. ಬಟ್ ಇದರಲ್ಲಿ ನೈಟು ಕೂಡ ಇದೆ, ಬ್ಲ್ಯಾಕ್ ಆ್ಯಂಡ್ ವೈಟು ಕೂಡ ಇದೆ. ಸೊ ಒಂಥರ ಸೂಪರ್ವಾದ ವಿಷಯ ಅಂತಲೇ ಹೇಳ್ಬೋದು. ಇದು ಟ್ರ್ಯಾಕಿಂಗ್ ಕತ್ಲಲ್ಲೂ ಕೂಡ ನಿಮಗೆ ಮಿಸ್ ಆಗೋಕ್ಕೆ ಚಾನ್ಸೇ ಇಲ್ಲ, ಆ ಥರ ಟ್ರ್ಯಾಕ್ ಮಾಡುತ್ತೆ. ಒಂದೊಂದು ಕ್ಯಾಮ್ರಾಗಳು ನೀವು ನೋಡ್ಬೋದು ಯಾವ ಥರ ಬರುತ್ತೆ ಅಂತಂದರೆ ಸ್ವಲ್ಪ ಮೂವ್ಮೆಂಟಲ್ಲಿ ಸ್ಲೋ ಆಗ್ತಾ ಇರುತ್ತೆ, ಬಿಟ್ಟಿದು ಚಾನ್ಸೇ ಇಲ್ಲ, ಒಂದು ಚೂರು ಕೂಡ ನಿಮಗೆ ಇದರಲ್ಲಿ ಮಿಸ್ ಆಗೋಕ್ಕೆ ಚಾನ್ಸ್ ಇಲ್ಲ ಅಂತ ಹೇಳ್ಬೋದು ಟ್ರ್ಯಾಕಿಂಗ್ ಆಪ್ಷನ್ಸಲ್ಲಿ. ಸೊ ವಿಡಿಯೋ ಕ್ವಾಲಿಟಿ ಕೂಡ ನೋಡ್ಬೋದು ನೀವು ಯಾವ ಥರ ಬರ್ತಾ ಇದೆ ಅಂತ. ಸೊ ಇದು ನೈಟ್ ವಿಷನ್ ಮೋಡ್. ಸೊ ಇದರಲ್ಲಿ ಇನ್ನೊಂದು ಏನಪ್ಪ ಆಪ್ಷನ್ ಅಂದ್ರೆ 2-way communications ಇರುತ್ತೆ. ಏನಪ್ಪಾ ಅಂತಂದ್ರೆ ನೀವು ಹಾಕಿರುವಂಥ ಜಾಗ ನಿಮ್ಮ ಮನೆ ಮುಂದಾಗ್ಲಿ ಅಥವಾ ನೀವು ಇದನ್ನ ಯಾವ ಜಾಗದಲ್ಲಿ ಅಳವಡಿಸಿರ್ತೀರಾ ಅಲ್ಲಿ ಯಾರಾದ್ರೂ ಅನ್ನೋನ್ ಪರ್ಸನ್ ಬಂದ್ರೆ ಸೊ ಅವ್ರ ಜೊತೆ ನೀವು ಮಾತಾಡ್ಬೋದು. ಏನಕ್ಕಪ್ಪ ಬಂದಿದೆಯಾ ಇಲ್ಲಿ, ಯಾವ ಉದ್ದೇಶಕ್ಕಾಗಿ ಬಂದಿದೆ ಇಲ್ಲಿ, ಸೊ ಅವ್ರ ಜೊತೆ ಮಾತಾಡ್ಬೋದು ನೀವು. ಅಂದ್ರೆ ನೀವು ಪ್ರಪಂಚದಲ್ಲಿ ಎಲ್ಲೇ ಕೂತ್ಕೊಂಡ್ರು ಕೂಡ ನಿಮ್ಮ ಮೊಬೈಲಲ್ಲಿ ಅವ್ರ ಜೊತೆ ಮಾತಾಡಬಹುದು. ನೀವು ಪ್ರಪಂಚದಲ್ಲಿ ಎಲ್ಲೇ ಇದ್ರೂ ಕೂಡ ನಿಮಗೆ ಲೈವ್ ಆಗಿ ಇದು ಟೆಲಿಕಾಸ್ಟ್ ಕೂಡ ಮಾಡುತ್ತೆ. ಬನ್ನಿ, ಇದ್ರ ವಾಯ್ಸ್ ಕ್ವಾಲಿಟಿ ನೀವೇನಾದ್ರೂ ಕೇಳಿದ್ರೆ ತುಂಬಾ ಇಂಪ್ರೆಸಿವ್ ಆಗಿರುವಂಥದ್ದು. ಯಾಕಂತಂದ್ರೆ ಒಂದು ಫೋನಲ್ಲಿ ನಾವು ಮಾತಾಡೋ ತರ ಇದು ಡಿಸ್ಟರ್ಬೆನ್ಸೇ ಆಗಲ್ಲ, ಆ ಥರ ಕ್ವಾಲಿಟಿನ ಇದರಲ್ಲಿ ಸೊ ಇನ್ಬಿಲ್ಟ್ ಮಾಡಿದ್ದಾರೆ. ಬನ್ನಿ ಅದನ್ನ ಟೆಸ್ಟ್ ಕೂಡ ಮಾಡೋಣ. ನಾನೀಗ ಡೈರೆಕ್ಟ್ ಆಗಿ ಸ್ವಲ್ಪ ದೂರ ಹೋಗ್ತೀನಿ. ನಾನು ಇವಾಗ ದೂರ ಹೋದ್ಮೇಲೆ ಸೊ ಇದು ಯಾವ ರೀತಿ ವರ್ಕ್ ಆಗುತ್ತೆ ಅನ್ನೋದನ್ನ ನೋಡೋಣ. ನಾನು ಇಲ್ಲಿಂದ ಒಂದು 500 ಮೀಟರ್ ದೂರ ಹೋಗ್ತೀನಿ. ಈಗ ಅಲ್ಲಿಂದ ಇದಕ್ಕೆ ಇವಾಗ ನಾನು ಒಂದು ಕಾಲ್ಸ್ನ ಮಾಡ್ತೀನಿ. ಕಾಲ್ಸ್ ಮಾಡಿದಾಗ ಇದರ ಬರುವಂತ ವಾಯ್ಸ್ ಕ್ವಾಲಿಟಿನ ನೀವು ಲೈವ್ ಆಗಿ ನೋಡ್ಕೊಳ್ಬೋದು.
ಕೇಳಿಸ್ತಾ ಇದೆಯಾ?
ಹಾಂ, ಕೇಳಿಸ್ತಾ ಇದೆ.
ಚೆನ್ನಾಗಿ ಕೇಳಿಸ್ತಾ ಇದೆಯಾ?
ಹಾಂ ಹಾಂ, ಚೆನ್ನಾಗಿ ಕೇಳಿಸ್ತಾ ಇದೆ.
Okay okay.
Okay.
ಅಂದ್ರೆ ಏನು ಡಿಸ್ಟರ್ಬೆನ್ಸ್ ಆಗ್ತಿಲ್ಲಲ್ಲ?
ಇಲ್ಲ ಇಲ್ಲ, ಏನು ಡಿಸ್ಟರ್ಬೆನ್ಸ್ ಆಗ್ತಾಯಿಲ್ಲ.
ತುಂಬಾ ನೀಟಾಗೆ ಕೇಳಿಸ್ತಾ ಇದೆಯಲ್ಲ?
ಹಾಂ, ಫೋನಲ್ಲಿ ಮಾತಾಡ್ದಂಗೆ ಕೇಳಿಸ್ತಾ ಇದೆ.
Okay okay.
Okay.
So ನೋಡಿದ್ರಲ್ಲ ಸ್ನೇಹಿತರೆ, ಇದ್ರ ಬಗ್ಗೆ ಇವಾಗ ವಿಡಿಯೋ ಕ್ವಾಲಿಟಿ ಕೂಡ ನೋಡಿದ್ರಿ, ಆಮೇಲೆ ನೈಟ್ ವಿಷನ್ಸ್ ಕೂಡ ನೋಡಿದ್ರಿ, ಹಾಗೆ ನೀವು ಇದ್ರದ್ದು 2-way communications quality ಕೂಡ ನೋಡಿದ್ರಿ. ಹಾಗೆ ಇದ್ರದ್ದು ಮೋಷನ್ ಟ್ರ್ಯಾಕಿಂಗ್ ಅಂತೂ ಬೆಂಕಿ ಆಗಿದೆ ಅಂತ ಹೇಳ್ಬೋದು. ಯಾಕಂದ್ರೆ ಈ ತರ ಮೋಷನ್ ಟ್ರ್ಯಾಕಿಂಗ್ ಬೇರೆ ಯಾವ ಕ್ಯಾಮ್ರಾಗಳಲ್ಲೂ ದೇವರಾಣೆಗಳು ಕೂಡ ನಾನು ನೋಡಿಲ್ಲ. ಇವನೇನಪ್ಪ ಪ್ರತಿಯೊಂದಕ್ಕೂ ಸಖತ್ತಾಗಿದೆ ಸಖತ್ತಾಗಿದೆ ಅಂತ ಹೇಳ್ತಾನೆ. ಬಟ್ ನಾನು ಸಿಮ್ ಕ್ಯಾಮ್ರಾಗಳಲ್ಲಿ ನಿಮಗೆ ಇಸ್ವಿಸ್ ಅನ್ನೋ ಒಂದು ಬ್ರ್ಯಾಂಡ್ ಮಾಡಿದೆ, ಅದಂತೂ one of the best camera ಅಂತ ಹೇಳ್ಬೋದು. ಅದು ಸಿಮ್ ಹಾಕೋ ಕ್ಯಾಮ್ರಾ. ಬಟ್ ಇದು ವೈಫೈ ಅಲ್ಲಿ ನಿಮಗೆ one of the best camera, one of the motion tracking ಅಲ್ಲಿ ಅಂತೂ ಒಂಥರ ಅದ್ಭುತವಾದ ಕ್ವಾಲಿಟಿ ಅಂತಾನೆ ಹೇಳ್ಬೋದು. ಸೊ ಡೈರೆಕ್ಟ್ ಆಗಿ ಇವಾಗ ಇದನ್ನ ಯಾವ ತರ ಕನೆಕ್ಟ್ ಮಾಡಬೇಕು ಅಂತ ತಿಳಿಸ್ಕೊಡ್ತೀನಿ. ಇದರಲ್ಲಿ ಬರುವಂತದ್ದು ಏನೂ ಬರಲ್ಲ ಸ್ನೇಹಿತರೆ, ಜಸ್ಟ್ ಒಂದೇ ಒಂದು ಚಾರ್ಜರ್ ನೀವು ಪ್ಲಗ್ ಹಾಕೊಂಡು ಜಸ್ಟ್ ಒಂದು ಬಟನ್ ಆನ್ ಹಾಕಿದ್ರೆ ಇದು ಕ್ಯಾಮ್ರಾ ಆನ್ ಆಗ್ಬಿಡುತ್ತೆ. ಓಕೆ, ಇದರದೇ ಆದಂತ ಒಂದು ಅಪ್ಲಿಕೇಶನ್ಸ್ ಕೂಡ ಬರುತ್ತೆ, ನೋಡ್ತಾ ಇರ್ಬೋದು ಹೈ ಫೋಕಸ್ ಅಂತ. ಅದನ್ನ ಪ್ಲೇ ಸ್ಟೋರ್ ಅಲ್ಲಿ ಹಾಕೊಂಡು ನೀವು ಜಸ್ಟ್ ಅಲ್ಲಿ ನಿಮ್ಮ ಮೊಬೈಲ್ ಹಾಟ್ಸ್ಪಾಟಿಂಗ್ ಕೂಡ ಇದನ್ನ ಕನೆಕ್ಟ್ ಮಾಡ್ಕೊಳ್ಬೋದು. ಅಂದ್ರೆ ನಿಮ್ಮ ಮನೆಯಲ್ಲಿ ಇವಾಗ ಎರಡು ಮೊಬೈಲ್ ಇರ್ತಾವ ಅನ್ಕೊಳ್ಳಿ, ಎರಡು ಮೊಬೈಲ್ ಅಲ್ಲಿ ಒಂದು ಮೊಬೈಲ್ ಹಾಟ್ಸ್ಪಾಟ್ ಕನೆಕ್ಟ್ ಮಾಡ್ಕೊಂಡು ಇನ್ನೊಂದು ಮೊಬೈಲ್ ಅಲ್ಲಿ ನೀವು ಪ್ರಪಂಚದಲ್ಲಿ ಎಲ್ಲೇ ಹೋದ್ರೂ ಕೂಡ ಆರಾಮಾಗಿ ಈ ಮೊಬೈಲ್ ಅಲ್ಲಿ ನೋಡ್ಬೋದು. ಹಾಗೆ ನಿಮ್ಮ ಮನೆಯಲ್ಲಿ ಪ್ರತ್ಯೇಕವಾದ ಏನಾದ್ರು ವೈಫೈ ಕೂಡ ಇದ್ರೆ ವೈಫೈ ಕೂಡ ಕನೆಕ್ಟ್ ಮಾಡ್ಬೋದು. ಸರ್, ನನ್ನ ಹತ್ರ ಇವಾಗ ವೈಫೈಯು ಇಲ್ಲ, ನಮ್ಮ ಮನೆಯಲ್ಲಿ ಹಾಟ್ಸ್ಪಾಟ್ ಕೂಡ ಇದು ಮಾಡಲ್ಲ ಸರ್, ಯಾವ ತರ ಅಂತಂದ್ರೆ, ಸೊ ನೀವು ಒಂದೇ ಒಂದು ಕ್ಯಾಮ್ರಾ ಏನಾದ್ರು ಹಾಕೊಳ್ತೀನಿ ಅಂತಂದ್ರೆ ಸೊ ಸಿಮ್ ಕಾರ್ಡ್ ಕ್ಯಾಮ್ರಾನ ತಗೊಂಡ್ಬಿಡಿ. ಯಾಕಂದ್ರೆ ಒಂದೇ ಒಂದು ಅಲ್ವಾ, ಅದಕ್ಕೆ ಎಕ್ಸ್ಟ್ರಾ ವೈಫೈ ತಗೊಳ್ಳೋ ಅವಶ್ಯಕತೆ ಇಲ್ಲ. ಸೊ ನಿಮ್ಮ ಮನೆಯಲ್ಲಾದ್ರೆ ಎರಡೆರಡು ಮೊಬೈಲ್ಸ್ಗಳಿದ್ರೆ ಮಾತ್ರನೇ ಒಂದು ಮೊಬೈಲಿಂದ ಇದ್ರಲ್ಲಿ ಹಾಟ್ಸ್ಪಾಟ್ ಕನೆಕ್ಟ್ ಮಾಡ್ಕೊಂಡು ನೀವು ಆರಾಮವಾಗಿ ನೀವು ಇನ್ನೊಂದು ಮೊಬೈಲಲ್ಲಿ ಇಡೀ ದೇಶದಲ್ಲೆಲ್ಲ ಇಡೀ ಪ್ರಪಂಚದಲ್ಲೇ ಎಲ್ಲೇ ಇದ್ರೂ ಕೂಡ ನಿಮ್ಮ ಮೊಬೈಲಲ್ಲೇ ನಿಮ್ಮ ಮನೆಯಲ್ಲಿ ಏನ್ ನಡೀತಿದೆ, ನಿಮ್ಮ ಔಟ್ ಸೈಡ್ ಎಲ್ಲ ನಡೀತಿದೆ, ನಿಮ್ಮ ಫಾರ್ಮ್ ಅಲ್ಲಿ ನಡೀತಿದೆ, ಪ್ರತಿ ಒಂದನ್ನು ಕೂಡ ನೀವು ಇದ್ರಲ್ಲಿ ತಿಳ್ಕೊಳ್ಬಹುದು. ಸೊ ನೀವು Wi-Fi ಕ್ಯಾಮ್ರಾನೇ ಒಂದು 4ರಿಂದ 5 ಕ್ಯಾಮ್ರಾಗಳು ಬೇಕು ಸರ್ ನನಗೆ, ಅವಾಗ ಯಾವ ರೀತಿ ಕನೆಕ್ಟ್ ಮಾಡ್ಕೊಳ್ಬೇಕು ಅಂತಂದ್ರೆ ಜಸ್ಟ್ ಇದಕ್ಕೆ ಆದಂತ ಒಂದು ರೋಟರ್ ಬರುತ್ತೆ. ರೋಟರ್ ಬಗ್ಗೆ ನಿಮಗೆ ತಿಳಿಸ್ಕೊಡ್ತೀನಿ. ಅದರ ಪ್ರೈಸ್ ಬಂದ್ಬಿಟ್ಟು ನಿಮಗೆ 2000 2200 ರೂಪಾಯಿಗೆಲ್ಲ ನಿಮಗೆ ಒಂದು ರೋಟರ್ ಸಿಗುತ್ತೆ. ನೀವು ಆ ರೋಟರ್ ಹಾಕೊಂಡು ಈ ತರ ನೀವು ಒಂದು ಬೇಕಾದ್ರೆ 16 ಅಂದ್ರೆ ಮಿನಿಮಮ್ 16 ಕ್ಯಾಮ್ರಾಗಳನ್ನು ಕೂಡ ನೀವು ಅದರಿಂದ ಕನೆಕ್ಟ್ ಮಾಡ್ಕೊಳ್ಬಹುದು ಆರಾಮಾಗಿ. ಆ ರೋಟರ್ ತಗೊಂಡ್ರೆ ನೀವು ಮೊಬೈಲ್ ಸ್ಪೀಡ್ ಕೂಡ ಜಾಸ್ತಿ, ಇಂಟರ್ನೆಟ್ ಸ್ಪೀಡ್ ಜಾಸ್ತಿ ಬೇಕು ಅಂತಂದ್ರೆ ರೋಟರ್ ಇಂದ ಕೂಡ ಕನೆಕ್ಟ್ ಮಾಡ್ಕೊಂಡು ನಿಮ್ಮ ಮೊಬೈಲ್ ಕೂಡ ಯೂಸ್ ಮಾಡ್ಬೋದು, ನಿಮ್ಮ ಟಿವಿ ಕಡೆ ಕೂಡ, ಅಂದ್ರೆ ಟಿವಿಗಳಿಗೂ ಕೂಡ ಸೊ ಕನೆಕ್ಷನ್ ಮಾಡ್ಬೋದು. ಹಾಗೆ ನೀವು ಒಂದು 16 ಕ್ಯಾಮ್ರಾಗಳಿಗೂ ಕೂಡ ನೀವು ಇದನ್ನ ಕನೆಕ್ಟ್ ಮಾಡ್ಬೋದು. ಸೊ ನನಗೆ ರೋಟರ್ ಬೇಡ ಸರ್, ನಮ್ಮ ಮೊಬೈಲ್ ಇಂದ ನಾವೇನಾದ್ರೂ ಕನೆಕ್ಟ್ ಮಾಡ್ಕೊಳ್ಬೋದು ಅಂದ್ರೆ ಹೌದು, ನಿಮ್ಮ ಮೊಬೈಲ್ ಹಾಟ್ಸ್ಪಾಟ್ ಇಂದನೂ ಕೂಡ ಇದನ್ನ ಕನೆಕ್ಟ್ ಮಾಡ್ಕೊಂಡು ಸೊ ನೀವು ನೋಡ್ಕೊಳ್ಬೋದು. One of the best camera Wi-Fi ಅಲ್ಲಿ one of the best camera ಅಂತ ಹೇಳ್ಬೋದು. ನಾಳಿನ ವಿಡಿಯೋದಲ್ಲಿ ನಾನು ನಿಮಗೆ ಸೋಲಾರ್ ಕ್ಯಾಮ್ರಾಗಳ ಬಗ್ಗೆ ಮಾಹಿತಿನ ಕೊಡ್ತೀನಿ. ಸೊ ಡಿಫ್ರೆಂಟ್ ಡಿಫ್ರೆಂಟ್ ಸೋಲಾರ್ ಕ್ಯಾಮ್ರಾಗಳನ್ನ ಪರ್ಚೇಸ್ತೀನಿ. ಆ ವಿಡಿಯೋನ ನೋಡಬೇಕು ಅಂದ್ರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಇದ್ರ ಪ್ರೈಸ್ ಬಂದ್ಬಿಟ್ಟು ಡೈರೆಕ್ಟ್ ಆಗಿ ನೋಡೋಣ ಸ್ನೇಹಿತರೆ. ಹೈ ಅಂದ್ರೆ high focus camera, high secure camera ಅಂತಾನೆ ಇದ್ರ ಹೆಸರು. ನೋಡೋಣ, ಇದ್ರ MRP ಬಂದ್ಬಿಟ್ಟು ನೋಡ್ಬೋದು ನೀವು 6250 ರೂಪಾಯಿ ಪ್ರೈಸ್ ಇದೆ ನೋಡ್ಬೋದು. 6250 ರೂಪಾಯಿ ಪ್ರೈಸ್ ಇರೋದನ್ನ ನಮ್ಮ ಗ್ಯಾಜೆಟ್ ಹಬ್ ಶಾಪ್ ಇಂದ ನಾವು ಕೊಡ್ತಾ ಇರೋದು ಜಸ್ಟ್ 2800 ರೂಪಾಯಿಗೆ ವಿತ್ GST bill. ಕರ್ನಾಟಕದಲ್ಲಿ ಎಲ್ಲಾ ಕಡೆನೂ ಕೂಡ ಸೊ ಡೆಲಿವರಿ ಕೂಡ ಇರುತ್ತೆ. ನೀವೇನಾದ್ರೂ Mysore ನಿಯರ್ ಮತ್ತೆ Mysore ಏನಾರು ಆಗಿದ್ರೆ ದಯವಿಟ್ಟು KR hospital ಹತ್ರ ಕಣ್ಣನ್ ಲ್ಯಾಬ್ ಪಕ್ಕದಲ್ಲೇ ನಮ್ಮ Gadget World ಹಬ್ ಅನ್ನೋದೊಂದು ಸೊ ಶಾಪ್ ಇದೆ. ಸೊ ಅಲ್ಲಿ ಬೇಕು, ಅಲ್ಲಿ ಬಂದು ಕೂಡ ನೀವು ಡೈರೆಕ್ಟ್ ಆಗಿ ಇದನ್ನ ತಗೊಳ್ಬಹುದು. ಕರ್ನಾಟಕದಲ್ಲಿ ಬೇರೆ ಏನಾದ್ರು ಊರಿಂದ ಇದ್ರೆ ಕೊರಿಯರ್ ಸರ್ವಿಸ್ ಕೂಡ ಅವೈಲೇಬಲ್ ಇದೆ ನಿಮಗೆ. ಕೊರಿಯರ್ ಮುಖಾಂತರ ಕೂಡ ನಾವು ಇಲ್ಲಿಂದ ಕಳಿಸ್ಕೊಡ್ತೀನಿ. ನೆಕ್ಸ್ಟ್ ಬೇರೆ ಕ್ಯಾಮ್ರಾಗಳು, ಬೇರೆ ಗ್ಯಾಜೆಟ್ಸ್ ಜೊತೆಗೆ ಮತ್ತೆ ನಾನು ನಿಮಗೆಲ್ಲ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್ ಬಾಯ್.